ಓಲ್ವೋ ವಾಹನಕ್ಕೆ ಚಾಲನೆ. ನಗರದ ಮಾಗಡಿ ರಸ್ತೆಯ ಆರೋಗ್ಯ ಸಮುದಾಯದ ಮುಂಭಾಗ ಸಮುದಾಯದ ಆರೋಗ್ಯ ಕೇರ್ ಕ್ಲಿನಿಕ್‌ನ ಓಲ್ವೋ ವಾಹನಕ್ಕೆ ಸಚಿವ ದಿನೇಶ್‌ಗುಂಡೂರಾವ್‌ರವರು ಇಂದು ಚಾಲನೆ ನೀಡಿದರು. ಅಧ್ಯಕ್ಷ ಕಮಲ್‌ಬಾಲಿ ಮತ್ತಿತರರು ಇದ್ದಾರೆ.
Very warm welcome to all the dignitaries and a hearty welcome to our Honorable Health Minister, Minister of Health and Family Welfare, Government of Karnataka, uh, Mister Gundu Rao. Very hearty welcome to you, sir. I would also like to extend a very warm welcome to
ಅವರು ಅದನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅಗತ್ಯ ಇರುವಂಥ ಅನೇಕ ಎಕ್ವಿಪ್ಮೆಂಟ್ಗಳೇನಿದೆ ಅದನ್ನು ಕೂಡ ಹಾಕಿದ್ದಾರೆ. ಈ ಒಂದು ಬಸ್ನಲ್ಲಿ ಎಕ್ಸ್ರೇಗಳು ತಗೊಳ್ಳುವಂಥ ವ್ಯವಸ್ಥೆ ಇದೆ, ಎಕೋ ಕಾರ್ಡಿಯೋಗ್ರಾಮ್ ತಗೊಳ್ತಕ್ಕಂಥ ವ್ಯವಸ್ಥೆ ಇದೆ, ಅಲ್ಟ್ರಾಸೌಂಡ್ ಮಾಡುವಂಥ ವ್ಯವಸ್ಥೆ ಇದೆ ಮತ್ತು ಏನು ಮ್ಯಾಮೋಗ್ರಾಮ್ ಬ್ರೆಸ್ಟ್ ಕ್ಯಾನ್ಸರ್ಗೆ ಸ್ಕ್ರೀನ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಬೇರೆ ಬೇರೆ ಡಯಾಗ್ನೋಸ್ಟಿಕ್ಸ್ ಮಾಡುವಂಥ ವ್ಯವಸ್ಥೆ ಇದೆ. ಸರ್ವೈಕಲ್ ಕ್ಯಾನ್ಸರ್ನು ಕೂಡ ಸ್ಕ್ರೀನ್ ಮಾಡುವಂಥ, ತಪಾಸಣೆ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಕ್ಯಾನ್ಸರ್ಗೂ ಮತ್ತು ಹಾರ್ಟ್ಗೆ ವಿಶೇಷವಾಗಿ ಹೆಚ್ಚಿನ ಆದ್ಯತೆ ಕೊಟ್ಟು ಬೇರೆ ಬೇರೆ ಯಾವುದೇ ಒಂದು ಲಕ್ಷಣಗಳಿದ್ದರೆ, ಸಿಂಪ್ಟಮ್ಸ್ ಇದ್ದರೆ ಅದನ್ನು ಕೂಡ ನೋಡುವಂಥ ಎಲ್ಲ ವ್ಯವಸ್ಥೆಯನ್ನು, ಈ ವಿಶೇಷ ವ್ಯವಸ್ಥೆಯನ್ನು ಇವತ್ತು ನಾವು ರಾಜ್ಯಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಈ ಒಂದು ವ್ಯವಸ್ಥೆ ವೋಲ್ವೋ ಸಂಸ್ಥೆಯವರು ಅವರ ಒಂದು ದೇಣಿಗೆ ಮುಖಾಂತರ ಇದನ್ನು ಕೊಡ್ತಾ ಇದ್ದಾರೆ. ಮತ್ತು ಅವರು ನಮ್ಮ ದೇವಿ ಶೆಟ್ಟಿಯವ್ರ ಜೊತೆ ನಾರಾಯಣ ಹೃದಯಾಲಯ ಏನಿದೆ ಅವ್ರ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಈ ಎಲ್ಲ ಮೆಡಿಕಲ್ ಏನು ಎಕ್ಸ್ಪರ್ಟೀಸ್ ಇದೆ, ಡಾಕ್ಟರ್ಸ್, ಟೆಕ್ನಿಷಿಯನ್ಸ್ ಎಲ್ಲ ನಾರಾಯಣ ಹೃದಯಾಲಯದಿಂದ ಅವರು ಆ ಸಿಬ್ಬಂದಿ ಅವರನ್ನು, ಆ ಡಾಕ್ಟರ್ಸ್ನ ಅವರು ಕೊಡ್ತಾ ಇದ್ದಾರೆ. ಮತ್ತು ಇದರ ಬ್ಯಾಕ್ ಎಂಡ್ ಆಪರೇಷನ್ ಕೂಡ ಯಾವ್ಯಾವ ಮಾಹಿತಿ ಇದೆಲ್ಲ ಕೂಡ ಆನ್ಲೈನ್ ಮುಖಾಂತರ ನೇರವಾಗಿ ಅವರ ಸೆಂಟರ್ಗೆ ಹೋಗ್ತದೆ. ಯಾವುದೇ ಒಂದು ಎಕ್ಸ್ರೇ ತೆಗೆದುಕೊಂಡ್ರೆ, ಯಾವುದೇ ಒಂದು ಎಕೋ ಎಕೋ ಕಾರ್ಡಿಯೋಗ್ರಾಮ್ ಅದನ್ನು ನಾವು ತೆಗೆದುಕೊಂಡಾಗ, ಇ ಸಿ ಜಿ ತೆಗೆದುಕೊಂಡಾಗ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಎಲ್ಲವೂ ಕೂಡ ಆ ಒಂದು ಮಾಹಿತಿಯನ್ನು, ಆ ರಿಪೋರ್ಟ್ಸು ಅವ್ರ ನಾರಾಯಣ ಹೃದಯಾಲಯದ ಸೆಂಟ್ರಲ್ ಅಲ್ಲಿಗೆ ಹೋಗ್ತದೆ. ಅವರು ಅದನ್ನು ಪರಿಶೀಲನೆ ಮಾಡ್ತಾರೆ. ಮತ್ತು ಅಲ್ಲಿ ಏನಾದರೂ ಅಲ್ಲಿರುವಂಥ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಅದನ್ನು ನೋಡಿ ಏನಾದರೂ ಅವರಿಗೆ ಹೆಚ್ಚಿನ ಚಿಕಿತ್ಸೆ ಮತ್ತು ಬೇರೆ ಬೇರೆ ಕ್ಯಾನ್ಸರ್ ಲಕ್ಷಣಗಳಿದ್ದರೆ, ಹಾರ್ಟಿನ ತೊಂದರೆಗಳಿದ್ದರೆ ಅದನ್ನು ಮೊದಲೇ ಪತ್ತೆ ಹಚ್ಚುವಂಥ ಕೆಲಸ ಮಾಡೋದಕ್ಕೆ ಇದು ಭಾಳ ಒಂದು ನಮ್ಗೆ ಅನುಕೂಲ ಆಗುತ್ತೆ.